ಕಡೆ ಕಡೆ ಏಕೆ ಶರವಣ ಏಕಲ ತಲವಾರಲ್ಲಿ ನಡೆದ ಗುಡು ಗುಡು ತಲಾವರಿಸುವುದಕ್ಕಿಂತ ಪರಿದುಳಿಯ ಪಡಿಯ ತರ ಕಿಡಿ ಕಿಡಿ ಜಾಗೃತ ಭಾರ್ಗವನ ಚಣ ಕಿಡಿ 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 ಕಿಡಿಯಾಗುತ್ತ ಕಿಡಿ ಕಿಡಿ ಆಗುತ್ತ ಭಾರ್ಗವನ ಚಣ ಮನೆಯಲ್ಲಿ ಬಿಸಿಲಿಗಿಲ್ಲ ಭರತನು ಮಾತೆಯನು.
ರಾಮ ಮೆಚ್ಚಿದ ಮಗ, ಮೂರು ವರ ಪ್ರದಾನ ಮಾಡ್ತೇನೆ ಕೇಳು.
ಅಪ್ಪ, ಜನ್ಮ ಕೊಟ್ಟ ತಾಯಿಯನ್ನು ಕೈಯಾರ ಕಳೆದುಕೊಂಡು ನಾನು ಜೀವಂತವಾಗಿ ಸತ್ತೆ.
ಹ್ಮ್ ಸರಿ. ಹ
ನಾ ಬದುಕಿರಬೇಕು ಅಂತ ಆದ್ರೆ ಸತ್ತಿರುವ ನನ್ನ ಅಮ್ಮನನ್ನು ಬದುಕಿಸ್ತೀರ?
ಹ್ಮ್ ಜೀವಂತವಾಗಿ ಏಳು ರೇಣುಕ. ನಿನಗೀಗ ಜೀವದ ರೇಣುಕೆ ಏನು ಹೇಳು.
ಅಪ್ಪ, ಓ ಅಲ್ಲಿ ನನ್ನ ಅಣ್ಣಂದಿರು ಹೆಣವಾಗಿ ಬಿದ್ದಿದ್ದಾರೆ.
ಹ ಹೌದು, ಸರಿ.
ಅವರ ಸಾವಿಗೆ ಕಾರಣ ತಾಯಿಯನ್ನು ಕೊಲ್ಲದ್ದು.
ಹ್ಮ್ ಹೌದು.
ಆದ್ರೆ ತಾಯಿಯ ಬದುಕಿದ್ದಾಳೆ ಅಂತಾದ್ರೆ ಅವರ ಸಾವಿಗೆ ಏನರ್ಥ?
ಹ ಹ ಹ
ಅದಕ್ಕಾಗಿ ಬಿತ್ತಿರುವ ಅಣ್ಣಂದಿರು ಏಳುವಂತೆ ಎರಡನೆಯವರ.
ತಥಾಸ್ತು. ಅವನೋಡು ಸಾಯುವಾಗಲೂ ಹಾಗೇ ಇದ್ದ ಗುಮ್ಮ.
ಅದು ಸತ್ತ ಮೇಲೆ ಬೆಳವಣಿಗೆ ಇಲ್ಲಲ್ಲ ಅಪ್ಪ. ಇನ್ನೂ ಒಂದು ವರ ಇದೆ.
ಹೇಗೆ?
ಅಮ್ಮನನ್ನು ಕೊಂದದ್ದನ್ನು ಅಮ್ಮನೇ ತಿಳಿದಿದ್ದಾಳೆ.
ಹ್ಮ್ ಹ
ಆ ನೋವು ಅವಳ ಮನಸ್ಸಿನಲ್ಲಿದ್ರೆ ಇನ್ನು ಬದುಕಿಯು ತಾಯಿಯ ವಾತ್ಸಲ್ಯದಿಂದ ನಾವು ವಂಚಿತರಾಗ್ತೇನೆ.
ಹ್ಮ್ ಹ ಹ್ಮ್ ಹ
ಆ ನೆನಪು ಜೀವನ ಪರ್ಯಂತರ ಅವಳಿಗೆ ಬಾರದೆ ಇರುವಂತೆ ನೀವೊಂದು ಅನುಗ್ರಹ ಮಾಡಬೇಕು.
ತಲೆಯೊಳಗೆ ಎಂಥದ್ದು ಇಲ್ಲ,
ಇನ್ನು ಏನು ನೆನಪಿಲ್ವಾ
ಎಲ್ಲ ಉಂಟು, ಇದೊಂದಿಲ್ಲ.
ಅಪ್ಪ? ವಿದ್ಯೆಯನ್ನು ಅರ್ಧದಲ್ಲಿ ನಿಲ್ಲಿಸಿ ಬಂದಿದ್ದೇನೆ.
ಹ ಹ್ಮ್
ಅಭ್ಯಾಸ ಮಾಡುವುದಕ್ಕೆ, ಮರಳಿ ಕೈಲಾಸ ಲೋಕವನ್ನು ಸೇರಿಕೊಳ್ಳುವುದಕ್ಕೆ ಜನಕ ಜನನಿಯರು ಆಶೀರ್ವಾದಿಸಿದ್ದಾರೆ.
ಹ್ಮ್ ಮಗನೇ, ನನ್ನ ಚಿರಂಜೀವಿ ನೀನು.
ಓ ಹ್ಮ್ ಹಾ
ಲೋಕದಲ್ಲಿ ಇನ್ನು ಮುಂದೆ ಭಾರ್ಗವರಾಮ ಚಿರಂಜೀವಿ.
ಆಹಾ, ನಿಮ್ಮ ಅನುಗ್ರಹ ತಂದೆ. ಅಮ್ಮ, ಹೋಗಿ ಬರ್ತೇನೆ, ಹೋಗಿ ಬರ್ತೇನೆ.
ಕಂದ, ಹೋಗಿ ಬಾ ಮಗನೇ.
ಅಪ್ಪ,
ಏನಾದ್ರೂ ಬಾಕಿ ಆಯ್ತಾ?
ಒಂದು ದೊಡ್ಡ ವಿಷಯ ಬಾಕಿ ಆಯ್ತಪ್ಪ, ಮುಖ್ಯವಾದದ್ದೇ ಬಾಕಿಯಾಗಿದೆ ಅಪ್ಪ.
ಯಾವುದು? ಎಂತದ್ದು? ಹಾ, ಇಲ್ಲಪ್ಪ.
ಅನ್ಯಥಾ ಭಾವಿಸಬಾರ್ದು ನೀವು. ಯೋಗಿ ರಾಮ್ ಕೋಪ ಚಾಂಡಾಲ ಅಂತ ಹೇಳ್ತಾರೆ. ನೀವು ನೋಡಿದ್ರೆ ಯಾವಾಗ ನೋಡಿದ್ರು ಕೋಪವೇ ತೋರಿಸ್ತಾ ಇದ್ದೀರಿ, ಹೌದಾ? ಅದಕ್ಕಾಗಿ ನನ್ನದೊಂದು ವಿನಂತಿ, ಈಗ ನನ್ನನ್ನು ಕರೆಯುವಾಗ ರೋಷಾವೇಶದಿಂದ ಕೋಪದಿಂದ ಕರೆದಿದ್ದೀರಿ.
ಹ್ಮ್ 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 ಹ್ಮ್
ಇನ್ನೊಮ್ಮೆ ನನ್ನನ್ನು ಕರೆಯುವಂತಹ ಒಂದು ಪ್ರಸಂಗ ಬಂದ್ರೆ ಸ್ವಲ್ಪ ಶಾಂತರಾಗಿ ಕರೆಯುವ ಹಾಗೆ ಒಂದು ಅನುಗ್ರಹ ಇದೆ.
ಹ್ಮ್ ವಿಷಯ ಹೌದು, ವಾಕ್ಯ ಬೇಡ ಇತ್ತು ಅಲ್ಲ.
ಯಾಕಪ್ಪ?
ಯೋಗಿ ನಾಮ್ ಕೋಪ ಚಾಂಡಾಲ ಅಂತ ಬಿಡು, ದೊಡ್ಡದಲ್ಲ.
ಅಲ್ವೇ?
ನೀನು ಸೇರಿ ಸುಮಾರು ಜನ ಹೇಳಿದ್ರು ಮಗ, ನಿನ್ನದು ಸ್ವಲ್ಪ ಹೆಚ್ಚಾಗ್ತದೆ ಈ ಪ್ರಸಂಗದಲ್ಲಿ ಅಂತ.
ಏನು ನಿಮಗೂ ಗೊತ್ತಾಯ್ತಪ್ಪ?
ಏನು ಮಾಡುವ ಹೇಳು. ಆಯ್ತು, ಇನ್ನೊಮ್ಮೆ ನೀನು ಬರುವಾಗ ಖಂಡಿತ ಅದಿರುವುದಿಲ್ಲ.
ಹಾ, ಹೌದಲ್ವಾ? ಅಮ್ಮ, ಅಪ್ಪ ಹೋಗಿ.
ಹೋಗಿ ಬಾ ಮಗನೇ. ಕಷ್ಟ ಆಗ್ತದೆ, ನನಗೆ ಕಷ್ಟ ಆಗ್ತದೆ, ಹೇಗೆ ಸಂಸಾರ ಮಾಡುವುದು?
ನನಗೂ ಕಷ್ಟ ಆಗ್ತದೆ, ನಿನಗೆ ಮಾತ್ರ ಅಲ್ಲ. ನಿನಗೊಬ್ಬಳಿಗೋ ಕಷ್ಟ ಆಗುದು, ನನಗೆ ಕಷ್ಟ ಆಗುದಿಲ್ವಾ?
ನೀನಿಲ್ಲದೆ
ಎಷ್ಟು ವರ್ಷದಿಂದ ಅವ ನನ್ನೊಳಗಿದ್ದಾನೆ ಗೊತ್ತುಂಟ?
ಆ ಬೇಡದಿದ್ದೆಲ್ಲ ಯಾಕೆ ಅಂತ.
ಬಿಡಬೇಡ ಬಿಡಬೇಡ, ನನ್ನನ್ನು ಬಿಟ್ಟರೆ ಕಷ್ಟ ಆದೀತು ನಿನಗೆ.
ಬಿಟ್ರೆ ಕಷ್ಟ ಆಗ್ತದಲ್ಲ, ಹಿಡ್ಕೊಂಡು ನನಗೆ ಎಷ್ಟು ಕಷ್ಟ ಆಯ್ತು ಗೊತ್ತುಂಟ?
ಮತ್ತೆ
ನನ್ನ ಸಂಸಾರವೇ ಅದನ್ನು ಬಿಡಬೇಕು ಅಂತ ಹೇಳುವಾಗ
ಜೊತೆಗಿರುವಾಗ್ಲೇ ಅಲ್ವಾ ನೀವು ಹಾಳಾದದ್ದು?
ಬೇಡ, ಇನ್ನು ಸಾವಾಸವೇ ಬೇಡ.
ಸರಿ.
ಬಿಟ್ಟೆ, ಕೋಪ ಬಿಟ್ಟೆ.
ಸರಿ.
ಆಹಾ.